ಎಲ್ಲರಿಗೂ Sowmya Suresh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಎಲ್ಲರಿಗೂ ಸ್ವಾಗತ. ಲಿಂಗಾಷ್ಟಕಂ ಕನ್ನಡದಲ್ಲಿ ಕೇಳೋಣ. ರೂಢಿಯ ಸೃಷ್ಟಿಗೆ ಕಾರಣಲಿಂಗಂ, ಕಾಡುವ ಪಾಪವ ದೂಡುವ ಲಿಂಗಂ, ಬೇಡುವ ಭಾಗ್ಯವ ನೀಡುವ ಲಿಂಗಂ, ಬೇಡುವೆ ನಾ ಮನಸ ಶಿವಲಿಂಗಂ. ಧಾತ್ರಿಯ ಸತತ ರಕ್ಷಿಪಲಿಂಗಂ, ಪಾತ್ರವ ನೋಡದೆ ಪಾಲಿಪಲಿಂಗಂ, ನೇತ್ರಕ್ಕೆ ಕಾಣದ ನಿರ್ಮಲಲಿಂಗಂ, ಸ್ತೋತ್ರಿಪೆ ನಾ ಮನಸ ಶಿವಲಿಂಗಂ. ಕಷ್ಟವ ನೀಗುತ ಕಾಯುವ ಲಿಂಗಂ, ಮಾಗಿದ ಭಾವಕ್ಕೆ ತೋಚುವ ಲಿಂಗಂ, ಯೋಗಿ ಜನಾವಳಿ ಧ್ಯಾನಿಪಲಿಂಗಂ, ಬಾಗುವೆ ನಾ ಮನಸ ಶಿವಲಿಂಗಂ. ನಿರ್ಣಯಗೈಯಲ ಸಾಧ್ಯದ ಲಿಂಗಂ, ಕರ್ಣಕ್ಕೆ ನಿಲ್ಕದ ನಿಶ್ಚಲಲಿಂಗಂ, ಅರ್ಣವಧಾಳವ ಮೀರಿದ ಲಿಂಗಂ, ವರ್ಣಿಪೆ ನಾ ಮನಸ ಶಿವಲಿಂಗಂ. ಸಾಜದಿ ಸರ್ವರು ಸೇವಿಪಲಿಂಗಂ, ಮೂರ್ಜಗವೆಲ್ಲವೂ ಪೂಜಿಪಲಿಂಗಂ, ತೇಜವ ಬೀರುತ ಶೋಭಿಪಲಿಂಗಂ, ಪೂಜಿಪೆ ನಾ ಮನಸ ಶಿವಲಿಂಗಂ. ಆರ್ಥರ ಭಿನ್ನಪ ಮನ್ನಿಪಲಿಂಗಂ, ಧೂರ್ತರ ದರ್ಪವ ಮಂಡಿಪಲಿಂಗಂ, ಅರ್ಥಕ್ಕೆ ಸಿಲುಕದ ಅವ್ಯಯಲಿಂಗಂ, ಆರ್ತರ ಭಿನ್ನಪ ಮನ್ನಿಪಲಿಂಗಂ, ಧೂರ್ತರ ದರ್ಪವ ದಂಡಿಪಲಿಂಗಂ, ಅರ್ಥಕ್ಕೆ ಸಿಲುಕದ ಅವ್ಯಯಲಿಂಗಂ, ಪ್ರಾರ್ಥಿಪೆ ನಾ ಮನಸ ಶಿವಲಿಂಗಂ. ಅಚ್ಚರಿ ತೋರುವ ಅದ್ಭುತಲಿಂಗಂ, ಅಚ್ಚರಿ ತೋರುವ ಅದ್ಭುತಲಿಂಗಂ, ಸ್ವಚ್ಛತೆಯಿಂದಿರೆ ಮೆಚ್ಚುವ ಲಿಂಗಂ, ಬಿಚ್ಚುವ ಮನಸ್ಸಿಗೆ ಕಾಣುವ ಲಿಂಗಂ, ಅರ್ಚಿಪೆ ನಾ ಮನಸ ಶಿವಲಿಂಗಂ. ಹಿಂದಣ ಪಾಪವ ನೀಗುವ ಲಿಂಗಂ, ಬಂಧನವೆಲ್ಲವ ಭೇದಿಪಲಿಂಗಂ, ಮುಂದಣ ಜನ್ಮವ ನೀಯದ ಲಿಂಗಂ, ವಂದಿಪೆ ನಾ ಮನಸ ಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thanks for watching.